ಮೊಟ್ಟ ಮೊದಲ ಬಾರಿಗೆ ಇಂಥ ಅದ್ಧೂರಿ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾದ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ, ಮೊಟ್ಟ ಮೊದಲ ಬಾರಿಗೆ ಹಮ್ಮಿಕೊಳ್ಳಲಾದ ಈ ಅತಿ ದೊಡ್ಡ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾದ, ಬಹು ದೊಡ್ಡ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾದ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಪ್ರಥಮ ಬಹುಮಾನ ಬುಲೆಟ್ ಐತ್ರಿ ಫ್ರೆಂಡ್ಸ್. ಏ ಹಾಯ್ ಹಲೋ ಫ್ರೆಂಡ್ಸ್, UK ಹುಡುಗ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೌದ್ರಿ ಫ್ರೆಂಡ್ಸ್, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅದ್ಧೂರಿ ಮಟ್ಟದಲ್ಲಿ ಅದ್ಧೂರಿಯಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ ನಾವು ಇಷ್ಟು ದಿನ ಪ್ರಥಮ ಬಹುಮಾನ ಒಂದೇ 100 cc HF Deluxe ಬೈಕನ್ನು ಇಟ್ಟಿರ್ತಕ್ಕಂಥ ಕಣಗಳು ಪ್ರತಿನಿತ್ಯ ನಡೀತಾವೆ ಫ್ರೆಂಡ್ಸ್. ಪ್ರಥಮ ಬಹುಮಾನ ಏನು 100 cc HF Deluxe bike ಇರ್ತಕ್ಕಂಥ ಕಣಗಳು ನಾವು ಹಲವಾರು ಕಣಗಳು ನೋಡಿದ್ದೀವಿ. ಈಗ 2024 ಹಿಡ್ಕೊಂಡು 2025ರಲ್ಲಿ ಪ್ರತಿಯೊಂದು ಕಣದಲ್ಲಿಯೂ ಪ್ರಥಮ ಬಹುಮಾನ 100 ccಯ HF Deluxe ಬೈಕನ್ನು ಇಡ್ತಾ ಇದ್ದಾರೆ ಫ್ರೆಂಡ್ಸ್. ಆದರೆ ಇವರು ಇಲ್ಲಿ ನಾಲ್ಕನೇ ಬಹುಮಾನವನ್ನು 100 cc HF Deluxe ಬೈಕನ್ನು ಇಟ್ಟಿದ್ದಾರೆ. ಇನ್ನು ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ಯಾವ್ಯಾವ ಇಟ್ಟಿರಬೇಕೆಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದು ಯಾವ ಊರಾಗದ ಮತ್ತು ಯಾವಾಗದ ಮತ್ತು ಪ್ರವೇಶ ಫೀ ಎಷ್ಟದ ಮತ್ತು ಗಾಡಿ ತೂಕ ವೇಟ್ ಎಷ್ಟಿರಬೇಕು ಮತ್ತು ಸೂಚನೆಗಳು ಏನೇನವ ಎಲ್ಲ ವಿಷಯಗಳನ್ನು ನಮ್ಮ ಇವತ್ತಿನ ಈ ವಿಡಿಯೋದಾಗ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಫ್ರೆಂಡ್ಸ್, ತಾಲೂಕು ರಾಯಬಾಗ್, ಜಿಲ್ಲಾ ಬೆಳಗಾವಿ, ಗಜಾನನ ಉತ್ಸವ ನಿಮಿತ್ತವಾಗಿ ಮಾರಾಪುರ ತೋಟ ಇಟ್ನಾಳ್ ಇವರ ಸಂಯುಕ್ತ ಆಶ್ರಯದಲ್ಲಿ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ ಫ್ರೆಂಡ್ಸ್. ದಿನಾಂಕ ನೋಡೋದಾದರೆ 4/9/2025ರಂದು ಈ ಕಣ ಆರಂಭವಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ, ಚತುರ್ಥಿಯ ಬಹುಮಾನ, ನಾಲ್ಕು ಬಹುಮಾನಗಳನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ನಾಲ್ಕು ಬಹುಮಾನಗಳನ್ನು ಬೈಕ್ ಇಟ್ಟಿದ್ದಾರೆ ಫ್ರೆಂಡ್ಸ್. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಲ್ಕು ಬಹುಮಾನಗಳನ್ನು ಬೈಕ್ ಇಟ್ಟಿರ್ತಕ್ಕಂತಹ ಕಣ ಇದು. ಇಲ್ಲಿ ಪ್ರವೇಶ ಫೀ ಬಂದ್ಬಿಟ್ಟು 8,000 ರೂಪಾಯಿ ಪ್ರವೇಶ ಫೀಯನ್ನು ಇಟ್ಟಿದ್ದಾರೆ. ಹಾಗೂ ರೀ ಎಂಟ್ರಿಗೆ ಅವಕಾಶ ಏನು ಇಲ್ಲಿ ಯಾವುದೇ ರೀ ಎಂಟ್ರಿ ಅವಕಾಶ ಇರುವುದಿಲ್ಲ ಅಂತ ಇರ್ತೈತೋ ಇಲ್ಲೋ ಕೊಟ್ಟಿಲ್ಲ ಫ್ರೆಂಡ್ಸ್. ಮತ್ತು ಇಲ್ಲಿ ಟ್ರ್ಯಾಕ್ಟರ್ ತೂಕ 4 ಟನ್ 2 ಕ್ವಿಂಟೋಲ್ ಗಾಡಿಗೆ ಇರಬೇಕು ಫ್ರೆಂಡ್ಸ್. 4 ಟನ್ 2 ಕ್ವಿಂಟೋಲ್ ಇಟ್ಟೇ ಗಾಡಿ ತೂಕವಿರಬೇಕಾಗುತ್ತೆ. ಮತ್ತು tyre number 16 number tyre number ಆಗಿರಬೇಕು ಮತ್ತು ಕಂಪ್ನಿಯ ಹುಕ್ ಬಾಕ್ಸ್ ಆಗಿರಬೇಕು ಫ್ರೆಂಡ್ಸ್. ಇಟ್ಟಿರ್ತಕ್ಕಂತಹ ಬಹುಮಾನಗಳನ್ನು ನೋಡೋದಾದರೆ ಬಹುಮಾನಗಳ ಬಗ್ಗೆ ಮತ್ತೊಂದು ಮಾತಿಲ್ಲ ಫ್ರೆಂಡ್ಸ್. ಯಾಕಂದರೆ ಕರ್ನಾಟಕದಲ್ಲಿಯೇ ನಮ್ಮ ಉತ್ತರ ಕರ್ನಾಟಕದ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ ಇಂಥ ಕಣ ಯಾವ ಊರಲ್ಲಿಯೂ ಇಲ್ಲಿವರೆಗೂ ನಡೆದಿಲ್ಲ ಫ್ರೆಂಡ್ಸ್. ಯಾಕಂದರೆ ಇವರು ಪ್ರಥಮ ಬಹುಮಾನ ಬುಲೆಟ್ ಬೈಕ್ ಇಟ್ಟಾರೆ ಫ್ರೆಂಡ್ಸ್. ಪ್ರಥಮ ಬಹುಮಾನವನ್ನು bullet bike, Royal Enfield bullet ಬೈಕನ್ನು ಇಟ್ಟಿದ್ದಾರೆ. ಹಾಗೆ ದ್ವಿತೀಯ ಬಹುಮಾನ 125 ccಯ NS Pulsar ಬೈಕನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಪ್ರಥಮ ಬಹುಮಾನ ರಾಯಲ್ ಎನ್ಫೀಲ್ಡ್ ಬೈಕ್ ಮತ್ತು ದ್ವಿತೀಯ ಬಹುಮಾನ 125 ccಯ NS Pulsar ಬೈಕನ್ನು ಇಲ್ಲಿ ದ್ವಿತೀಯ ಬಹುಮಾನವನ್ನಾಗಿಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನು ತೃತೀಯ ಬಹುಮಾನ ಸ್ಪ್ಲೆಂಡರ್ ಬೈಕ್ 100 ಸಿಸಿಯ ಸ್ಪ್ಲೆಂಡರ್ ಪ್ಲಸ್ ಬೈಕನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ತೃತೀಯ ಬಹುಮಾನವನ್ನು 100 ಸಿಸಿಯ ಸ್ಪ್ಲೆಂಡರ್ ಪ್ಲಸ್ ಬೈಕನ್ನು ಇಟ್ಟಿದ್ದಾರೆ. ಹಾಗೆ ಚತುರ್ಥಿಯ ಬಹುಮಾನ HF Deluxe bike 100 ಸಿಸಿಯ ಬೈಕನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನಾವು ಎಲ್ಲ ಕಣದಾಗ ನೋಡ್ತಿದ್ದೀವಿ ಫ್ರೆಂಡ್ಸ್, ಪ್ರಥಮ ಬಹುಮಾನವನ್ನು ಭಾಳ ಅತಿ ಆದರೆ 100 CC HF Deluxe bike ಮತ್ತು ಮೊನ್ನೆ ನಡೆದ ಬೇವೂರು ಕಣದಾಗಲ್ಲಿ ಒಂದು ಗ್ಲ್ಯಾಮರ್ ಬೈಕ್ ಮತ್ತು ಇನ್ನೊಂದು 100 CC HF Deluxe ಬೈಕನ್ನು ಇಟ್ಟಿದ್ದರು. ಅತಿ ಹೆಚ್ಚು ಕಣದಾಗ ನಾವು ನೋಡೋದಾದರೆ 100 CC HF Deluxe ಬೈಕನ್ನೇ ಇಟ್ಟಿರ್ತಾರೆ ಫ್ರೆಂಡ್ಸ್. ಆದರೆ ಇಲ್ಲಿ ಇಟ್ನಾಳ್ ಗ್ರಾಮದಲ್ಲಿ ಪ್ರಥಮ ಬಹುಮಾನವನ್ನು ರಾಯಲ್ ಎನ್ಫೀಲ್ಡ್ ಬೈಕನ್ನು ಇಟ್ಟಿದ್ದಾರೆ. ದ್ವಿತೀಯ ಬಹುಮಾನ 125 ಸಿಸಿಯ NS Pulsar ಬೈಕನ್ನು ಇಟ್ಟಿದ್ದಾರೆ. ಹಾಗೆ ತೃತೀಯ ಬಹುಮಾನವನ್ನು Splendor plus BS6 Splendor plus 100 ಸಿಸಿಯ ಬೈಕನ್ನು ಇಟ್ಟಿದ್ದಾರೆ. ಹಾಗೆ ಚತುರ್ಥಿಯ ಬಹುಮಾನ HF Deluxe ಬೈಕನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಕರ್ನಾಟಕದಲ್ಲಿ ಇಂಥ ಕಣ ಇನ್ನೂ ಯಾವ ಊರಲ್ಲಿಯೂ ನಡೆದಿಲ್ಲ, ಇನ್ನು ಮುಂದೆ ನಡೆಯುವುದೂ ಇಲ್ಲ ಫ್ರೆಂಡ್ಸ್. ಮುಂದೆ ನಡೆದ್ರೆ ನಡೀಬಹುದು, ಯಾಕಂದರೆ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ಈಗ ಬೆಳೀತಾ ಇದೆ ಫ್ರೆಂಡ್ಸ್. ಹೀಗೆ ಬೆಳೀಲಿ ನಮ್ಮ ಉತ್ತರ ಕರ್ನಾಟಕದ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ. ಮತ್ತು ಇಲ್ಲಿ ಗಾಡಿಗಳು ಯಾವ್ಯಾವ ಗಾಡಿ ಬರ್ತಾವಪ್ಪ ಅಂತಂದ್ರೆ, ಉತ್ತರ ಕರ್ನಾಟಕದಲ್ಲಿ ಹವಾ ಮಾಡಿರ್ತಕ್ಕಂತಹ ಎಲ್ಲ ಗಾಡಿಗಳನ್ನು ಒಂದೂ ಬಿಡದೆ ಎಲ್ಲ ಗಾಡಿಗಳನ್ನು ಈ ನಮ್ಮ ಇಟ್ನಾಳ್ ಗ್ರಾಮಕ್ಕೆ ಪಕ್ಕಾ ಎಂಟ್ರಿ ಕೊಟ್ಟೇ ಕೊಡ್ತಾವೆ ಫ್ರೆಂಡ್ಸ್. ಯಾವ ಗಾಡಿ ಅನ್ನೋದಿಲ್ಲ, ಎಲ್ಲ ಗಾಡಿಗಳು ನಮ್ಮ ಇಟ್ನಾಳ್ ಗ್ರಾಮಕ್ಕೆ ಎಂಟ್ರಿ ಕೊಡ್ತಾವೆ. ಮತ್ತು ಇಲ್ಲಿ ದಿನಾಂಕ 9 ಈ 4/9/2025ರಂದು ಈ ಕಣ ಆರಂಭವಾಗುತ್ತೆ ಫ್ರೆಂಡ್ಸ್. ಎಲ್ಲ ಗಾಡಿಗಳು ಎಂಟ್ರಿ ಕೊಡ್ತಾವೆ. ಮತ್ತು ಇಲ್ಲಿ ಪ್ರಥಮ ಬಹುಮಾನ ಬುಲೆಟ್ ಬೈಕ್ ಯಾರು ವಿನ್ ಆಗಬಹುದು, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ NS Pulsar bike ಯಾರು ವಿನ್ ಆಗ್ಬೋದು ದ್ವಿತೀಯ ಬಹುಮಾನ, ಹಾಗೆ ತೃತೀಯ ಬಹುಮಾನ ಸ್ಪ್ಲೆಂಡರ್ ಬೈಕ್ ಯಾರು ವಿನ್ ಆಗ್ಬೋದು, ಹಾಗೆ ಚತುರ್ಥಿಯ ಬಹುಮಾನ 100 CC HF Deluxe bike ಯಾರು ವಿನ್ ಆಗ್ಬೋದು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗಿದ್ರೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, take care, bye bye. ನಾನು ನಿಮ್ಮ UK ಹುಡುಗ.